ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ ಕೂಡ, welcome back to your my channel. ಬನ್ನಿ ವೀಕ್ಷಕರೇ, ಬನ್ನಿ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಯಾವ ರೀತಿ ಮಾಡ್ತಾರೋ ಕಲರ್ ಅಂತ ತೋರಿಸ್ತೀನಿ. ಈ ಥರ ಕೂಡ ನೀವು ಕಲರ್ ಬಿಳಿ ಕೂದಲಿಗೆ ಹಚ್ತಾ ಬಂದರೆ ನಿಮ್ಮ ಬಿಳಿ ಕೂದಲು ಕಪ್ಪಗಾಗ್ತಾ ಬರುತ್ತೆ ಸ್ನೇಹಿತರೆ. ಹಾಗಾದರೆ ಯಾರಿಗೆಲ್ಲ ಬಿಳಿ ಕೂದಲ ಸಮಸ್ಯೆ ತುಂಬಾ ಇದೆ, ಹೇರ್ ಫಾಲ್ ಕೂಡ ತುಂಬಾ ಆಗ್ತದೆ, ನಮಗೆ ಕೂದಲು ಬೆಳವಣಿಗೆ ಆಗ್ತಾ ಇಲ್ಲ, ನಮಗೆ ತುಂಬಾ ಜಾಸ್ತಿ ಕೂದಲು ಕೂಡ ಉದುರ್ತಿರುವಂಥ ಸಮಸ್ಯೆಗಳು ಆಗಿದ್ದರೆ ಈ ಥರ ಕೂಡ ನೀವು ಕಲರ್ಗಳು ಯೂಸ್ ಮಾಡ್ತಾ ಬರ್ಬೋದು. ಯಾಕಂದರೆ ಜಾಸ್ತಿನೇ ಕೆಮಿಕಲ್ ಕಲರ್ಗಳು ಯೂಸ್ ಮಾಡೋದ್ರಿಂದ ಕೂಡ ನಮಗೆ ಜಾಸ್ತಿ ಈ ರೀತಿ ಸಮಸ್ಯೆಗಳೆಲ್ಲ ಕೂಡ ಉಂಟಾಗ್ತಾ ಇರುತ್ತೆ. ಆವಾಗ ನಾವು ಈ ಥರ ಕೂಡ ಟ್ರೈ ಮಾಡ್ತಾಯಿದ್ರೆ ನಮಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ ಸ್ನೇಹಿತರೆ. ನೋಡಿ, ನಾನು ಕಲಿಸ್ತಾ ಇರುವಂಥ ಕಲರು ಎಷ್ಟು ಕಪ್ಪಗಾಗಿರುವಂಥದ್ದು, ತುಂಬಾ ಕಪ್ಪಗಾಗುತ್ತೆ ಸ್ನೇಹಿತರೆ. ಎಷ್ಟೇ ಬಿಳಿ ಕೂದಲು ಇರಲಿ ಅವ್ರಿಗೆ ಈ ಕಲರ್ ಹಚ್ಚಿಬಿಟ್ರೆ ಸಾಕು, ಬಿಳಿ ಕೂದಲು ಮತ್ತೊಂದು ಸರ್ತಿ ಅವ್ರ ತಲೆಯಲ್ಲಿ ಕಾಣಿಸೋದು ಕೂಡ ಇಲ್ಲ, ಅಷ್ಟು ಕಪ್ಪಗಾಗುತ್ತೆ ಸ್ನೇಹಿತರೆ. ಹಾಗಿದ್ರೆ ಟ್ರೈ ಮಾಡ್ಬೋದು, ಎಷ್ಟೇ ವಯಸ್ಸಾದರೂ ಇರಲಿ ಅವರಿಗೂ ಕೂಡ ಈ ರೀತಿ ಕಲರ್ ಹಚ್ಬೋದು. ಹಾಗಿದ್ರೆ ಈ ಥರ ಕಲರ್ ರೆಡಿ ಮಾಡೋದಕ್ಕೆ ಯಾವ ರೀತಿ ಮಾಡ್ಕೋಬೋದು ಅಂತ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೀನಿ ಬನ್ನಿ. ಇವಾಗ ವೀಕ್ಷಕರೇ, ನಾನು ಕಲರ್ ರೆಡಿ ಮಾಡೋದಕ್ಕೆ ಏನು ತೊಗೊಂಡಿದ್ದೀನಿ ಅಂದರೆ ಒಂದು ನೋಡ್ತಾ ಇರ್ಬೋದು, Nisha ಮೆಹಂದಿ ತೊಗೊಂಡಿದ್ದೀನಿ, ಅದ್ರ ಜೊತೆಗೆ ಒಂದು ನೀಪೂರ್ ಮೆಹಂದಿ ತೊಗೊಂಡಿದ್ದೀನಿ. Nisha ಮತ್ತು ನೀಪೂರ್ ಎರಡೂ ಕೂಡ ಮಿಕ್ಸ್ ಮಾಡಿ ಯಾವ ರೀತಿ ನಮ್ಮ ತಲೆಗೆ ಮೆಹಂದಿ ನಾವು ಹಚ್ಕೊಳ್ಳೋದಕ್ಕೆ ಯೂಸ್ ಮಾಡ್ಬೋದು ಅಂತ ತೋರಿಸ್ತಾ ಇರುವಂಥದ್ದು ರೀತಿ. ಅದಕ್ಕಾಗಿ ಫಸ್ಟಿಗೆ ನೋಡಿ, ನಾನು ಒಂದು ಕಬ್ಬಿಣದ ಬ ಕಡಾಯಿ ತೊಗೊಂಡಿದ್ದೀನಿ. ಕಬ್ಬಿಣದ ಬಾಣಲಿ, ಕಡಾಯಿ, ಹಂಚು ಏನಾದರೂ ಇರಲಿ ತೊಗೋಬೋದು. ಇವಾಗ ಒಂದು ಸಣ್ಣದು ಕಡಾಯಿ ತೊಗೊಂಡಿದ್ದೀನಿ. ಅದರಲ್ಲಿ ನಾನು ಇವಾಗ ಫಸ್ಟಿಗೆ ಏನು ಮಾಡ್ತೀನಿ ಅಂತಂದರೆ ಸ್ನೇಹಿತರೆ, ಒಂದು ಟೆನ್ ರುಪೀಸ್ ಇರುವಂಥ Nisha ಮೆಹಂದಿ ಪುಡಿ ತೊಗೊಂಡಿದ್ದೀನಿ. ಈಗ ಎಲ್ಲರೂ ಕೂಡ ಕೆಮಿಕಲ್ ಎಲ್ಲರೂ ಯೂಸ್ ಮಾಡ್ತಾನೆ ಇರ್ತಾರೆ. Nisha ಮೆಹಂದಿ ಅಲ್ಲಿ ಬೇರೆ ಬೇರೆ ರೀತಿ ಮೆಹಂದಿ ಪ್ಯಾಕೆಟ್ಗಳು ಯೂಸ್ ಮಾಡ್ತಾ ಇರ್ತಾರೆ. ಆವಾಗ ಏನಾಗುತ್ತೆ ಅಂದರೆ ಅವರಿಗೆ ಈ ಥರ ಮೆಹಂದಿ ಯೂಸ್ ಮಾಡೋರಿಗೆ ನ್ಯಾಚುರಲ್ ಆಗಿರುವಂಥ ಕಲರ್ ಕೊಟ್ಟರೆ ಅವ್ರು ಯೂಸ್ ಮಾಡೋದಕ್ಕೆ ಹೋಗಲ್ಲ. ಆವಾಗ ನಾವು ಏನು ಮಾಡಬೇಕಂದ್ರೆ ಈ ಥರ ಅವರಿಗೆ ಸ್ವಲ್ಪ ನ್ಯಾಚುರಲ್ ಕಲರ್ ಯೂಸ್ ಮಾಡೋದಕ್ಕೆ ಸಹಾಯ ಮಾಡಿಕೊಡ್ಬೋದು. ಹಾಗಾಗಿ ನಾನು ಏನು ಮಾಡ್ತಾ ಇದ್ದೇನೆ, ಫಸ್ಟಿಗೆ ನೋಡ್ತಾ ಇರ್ಬೋದು, ನಾನು ನೀಪೂರ್ ಮೆಹಂದಿ ತೊಗೊಂಡಿದ್ದೀನಲ್ವ, ಅದು ಕೂಡ ಟೆನ್ ರುಪೀಸ್ ನೀಪೂರ್ ಮೆಹಂದಿ ತೊಗೊಂಡಿರೋದು. ಅದು ಫಸ್ಟಿಗೆ ಹಾಕೊಳ್ಳೋಣ ಬನ್ನಿ. ಅವಲ ಮೆಹಂದಿ ಕೂಡ ಅಂತಾರೆ, ನೀಪೂರ್ ಮೆಹಂದಿ ಕೂಡ ಅಂತೀವಿ. ಇವಾಗ ನೋಡಿ, ನಾನು ಟೆನ್ ರುಪೀಸ್ ಇರುವಂಥ ನೀಪೂರ್ ಮೆಹಂದಿ ಫಸ್ಟಿಗೆ ಹಾಕಿದ್ದೀನಿ ಬಾಣಲಿಯಲ್ಲಿ. ಆಮೇಲೆ ನಾನು Nisha ಮೆಹಂದಿ ಹಾಕ್ತಾ ಇರೋದು, ಬ್ಲ್ಯಾಕ್ ಮೆಹಂದಿ. ಒಬ್ಬರಿಗೆ ಶೈನ್ ಬೇಕಾದರೆ ಶೈನ್ ರೀತಿ ಕೂಡ ರೆಡ್ ಕಲರ್ ಸಿಗುತ್ತೆ, ಶೈನ್ ಆಗಿರುವಂಥ ಕಲರು. ಯಾರಿಗೆ ಬ್ಲ್ಯಾಕ್ ಆಗಿ ಇಷ್ಟ ಆಗುತ್ತೆ ಅವ್ರಿಗೆ ಬ್ಲ್ಯಾಕ್ ತೊಗೋಬೋದು. ಆಮೇಲೆ ಇದಕ್ಕೆ ಏನು ಮಾಡಬೇಕಂದ್ರೆ ನೋಡಿ, ಹೀನಾ ಮೆಹಂದಿ ಪೌಡ್ರು ಕೂಡ ಹಾಕ್ತಾಯಿದ್ದೀನಿ ಸ್ವಲ್ಪ. ಇವು ಕೂಡ ಮೂರು ಕರೆಕ್ಟಾಗಿ ಹಾಕ್ಕೊಂಡ್ಬಿಡಿ, ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ತುಂಬಾ ಬ್ಲ್ಯಾಕ್ ಆಗುತ್ತೆ ಕೂದಲು. ನೋಡಿ, ನ್ಯಾಚುರಲಾಗಿ ನಿಮಗೆ ತಲೆಗೆ ಅರ್ಧ ರಿಸಲ್ಟ್ ಸಿಕ್ಕರೆ ಅದರಿಂದ ಕೆಮಿಕಲ್ ಯೂಸ್ ಮಾಡಿರ್ತೀವಲ್ಲ, ಇವೆಲ್ಲನೂ ಕೂಡ ಮಿಕ್ಸ್ ಮಾಡೋದ್ರಿಂದ ಮತ್ತಷ್ಟು ಚೆನ್ನಾಗಿ ನಮ್ಮ ಕೂದಲಿಗೆ ಕಲರ್ ಜಾಸ್ತಿನೇ ಸಿಗುತ್ತೆ. ಹಾಗಾಗಿ ಈ ಥರ ನೀವು ಯೂಸ್ ಮಾಡಿಬಿಟ್ರೆ ಮತ್ತೆ ನೀವು ಕಲರ್ ಹಚ್ಚೋದಕ್ಕೆ ಹೋಗೋಲ್ಲ, ಅಷ್ಟು ಚೆನ್ನಾಗಿ ಕಪ್ಪಗಾಗುತ್ತೆ ಕೂದಲು. ಈ ಥರವಾಗಿ ಕೂಡ ನೀವು ಬಳಸ್ತಾ ಇರ್ಬೋದು.
ಇವಾಗ ನೋಡಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ನಾನು ಕಲಿಸ್ತಾನೇ ಇದ್ದೀನಿ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಬ್ರಷಿನ ಸಹಾಯದಿಂದ ಕೂಡ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಇದು ನೀವು ಬೆಳಗ್ಗೆ ಹಚ್ಕೋಬೇಕಂತ ಅಂದ್ಕೊಂಡ್ರೆ ಇದು ರಾತ್ರಿ ರೆಡಿ ಮಾಡಿ ಇಟ್ಕೋಬೇಕಾಗತ್ತೆ ನೋಡಿ. ಈ ಥರ ರಾತ್ರಿ ರೆಡಿ ಮಾಡಿ ಇಟ್ಕೊಂಡ್ರೆ ಅಂದರೆ ಬೆಳಗ್ಗೆವರೆಗೂ ತುಂಬಾ ಚೆನ್ನಾಗಿ ಒಳ್ಳೆ ಕಲರ್ ಸಿಗುತ್ತೆ. ಇವಾಗ ಬ್ರಷ್ನಿಂದ ಚೆನ್ನಾಗಿ ಕಲಿಸ್ತಾನೆ ಇದ್ದೀನಿ. ಬಾಣಲಿ ಪೂರ್ತಿ ಎಲ್ಲ ಕಡೆ ಚೆನ್ನಾಗಿ ರೀತಿ ಹಚ್ಕೋಬೇಕಾಗತ್ತೆ ನೋಡಿ. ಯಾಕಂದರೆ ಬಾಣಲಿಗೆಲ್ಲ ಹಚ್ಕೊಳ್ಳೋದ್ರಿಂದ ನಮಗೆ ಕಲರ್ ಜಾಸ್ತಿ ಬಿಡುತ್ತೆ. ಯಾಕಂದರೆ ನೋಡಿ ಕಬ್ಬಿಣದ ಬಾಣಲಿ ಅಲ್ವಾ, ಹಾಗಾಗಿ ಕಬ್ಬಿಣದ ಕಲರ್ ಚೆನ್ನಾಗಿ ಬಿಡ್ತಾ ಬರುತ್ತೆ ಕಬ್ಬಿಣದ ಅಂಶದಲ್ಲಿ ಕಲರ್ನಲ್ಲಿ. ಇದು ಯಾಕಪ್ಪ ಈ ರೀತಿ ಮಾಡ್ತೀವಿ ಅಂದರೆ ನೋಡಿ, ನಮಗೆ ಕಪ್ಪು ಕಲರ್ ಬೇಕಂದರೆ ಈ ಕಬ್ಬಿಣದ ಬಾಣಲಿಯಲ್ಲಿ ಮಾಡ್ಕೊಳ್ಳಿ. ಆವಾಗ ನಮಗೆ ಕಬ್ಬಿಣದ ಕಲರ್ ಎಲ್ಲ ಅದರಲ್ಲಿ ಬಿಟ್ಕೊಂಡಿರುತ್ತೆ. ನಮ್ಮ ಕೂದಲಿಗೆ ಒಂದು ಒಳ್ಳೆ ಕಬ್ಬಿಣದ ಕಲರ್ ಬಿಟ್ಕೊಳ್ಳೋಂಥ ಅದೇ ನ್ಯಾಚುರಲ್ ಆಗಿರುವಂಥದ್ದು ಕಪ್ಪು ಕಲರ್ ಸಿಗುತ್ತೆ ನೋಡಿ. ಹಾಗಾಗಿ ಇವಾಗ ಮೆಹಂದಿ ನೋಡ್ತಾ ಇರ್ಬೋದು, ನಾನು ಮಿಕ್ಸ್ ಮಾಡಿದ್ದೀನಿ ಅರ್ಧ. ಇವಾಗಲೇ ಕಲರ್ ನೋಡ್ತಾ ಇರ್ಬೋದು ಎಷ್ಟು ಚೇಂಜ್ ಆಗಿರುವಂಥದ್ದು. ಹಾಗೆ ನಾವು ಈ ರಾತ್ರಿ ಇಡೀ ಬಿಟ್ವಿ ಅಂದರೆ ನಮಗೆ ತುಂಬಾ ಕಪ್ಪಗಾಗುತ್ತೆ. ಈ ಥರ ನೀವು ಒಂದು ಟೆನ್ ರುಪೀಸ್ ಮೆಹಂದಿ ಪ್ಯಾಕೆಟ್ ತೊಗೊಂಡು ನೀವು ಈ ತಲೆ ಪೂರ್ತಿ ಕೂಡ ಈ ರೀತಿ ಹಚ್ಕೋಬೋದು. ಇವಾಗ ಒಂದು ಮುಚ್ಚಳ ಮುಚ್ಚಿ ನಾನು ರಾತ್ರಿ ಬಿಡ್ತೀನಿ, ಬೆಳಗ್ಗೆ ಹೊತ್ತಿಗೆ ತೋರಿಸ್ತೀನಿ. ಇವಾಗ ಸ್ನೇಹಿತರೆ ಬೆಳಗ್ಗೆ ಟೈಮ್ ನಾನು ಇವಾಗ ಕಲರ್ ಯಾವ ರೀತಿ ರೆಡಿ ಆಗಿರೋದಂತ ನೋಡೋಣ. ರಾತ್ರಿ ಎಲ್ಲ ಬಿಟ್ಟಿದ್ದೆ, ಬೆಳಗ್ಗೆ ನೋಡಿ ಎಷ್ಟು ಚೆನ್ನಾಗಿ ಕಲರ್ ಬಂದಿರೋದು, ಹಾಗೆ ಎಷ್ಟು ಶೈನಿಯಾಗಿ ಕೂಡ ಕಲರ್ ಬಿಟ್ಕೊಂಡಿರೋಂಥದ್ದು ನೋಡಿ. ವಾವ್, ತುಂಬಾ ನ್ಯಾಚುರಲಾಗಿ ಯೂಸ್ ಮಾಡೋರಿಗೆ ತುಂಬಾ ಒಳ್ಳೆ ಕಲರ್ ಅನ್ಬೋದು. ಯಾಕಂದರೆ ಈ ಥರ ಕೂಡ ನಾವು ಯೂಸ್ ಮಾಡ್ತಾ ಬಂದರೆ ನಮಗೂ ಕೂಡ ತುಂಬಾ ಒಳ್ಳೆಯದು. ಕೆಮಿಕಲ್ ಬಳಸೋದು ಬಿಟ್ಬಿಡ್ತೀವಿ ಈ ಥರ ನ್ಯಾಚುರಲ್ ಆಗಿರುವಂಥ ಕಲರ್ ಯೂಸ್ ಮಾಡ್ತಾ ಬಂದರೆ. ಹಾಗಾಗಿ ನೋಡಿ ಕೆಮಿಕಲ್ ಯೂಸ್ ಮಾಡೋರಿಗೆ ಸ್ವಲ್ಪ ಈ ರೀತಿ ಡಿಫ್ರೆಂಟಾಗಿ ನಾವು ಈ ಥರ ಮಾಡಿಕೊಟ್ರೆ ಅವರು ಕೂಡ ಯೂಸ್ ಮಾಡೋರಿಗೆ ತುಂಬಾ ಒಳ್ಳೆ ರಿಸಲ್ಟ್ ಸಿಗ್ತಾ ಇರುತ್ತೆ. ಹಾಗಾಗಿ ನೋಡಿ ಇವಾಗ ಎಲ್ಲ ಕಡೆ ನೋಡಿ ಕಬ್ಬಿಣದ ನಾವು ಬಾಣಲೆಯಲ್ಲಿ ಮಾಡಿರ್ತೀವಿ, ಅದಕ್ಕೋಸ್ಕರ ಎಷ್ಟು ಕಪ್ಪು ಕಲರ್ ಬಂದಿರುತ್ತೆ ನೋಡಿ. ಆಮೇಲೆ ನೋಡಿ ಕೆಳಗಡೆ ಎಲ್ಲ ಹಾಗೆ ಇರೋದು. ಆಮ್ಯಾಗ ಚೆನ್ನಾಗಿ ಎಲ್ಲನೂ ಕೂಡ ಮಿಕ್ಸ್ ಮಾಡ್ಕೋಬೇಕಾಗತ್ತೆ ನೋಡಿ. ನೀವು ರಾತ್ರಿ ಹೊತ್ತಿಗೆ ಒಂದೆರಡು ಸರ್ತಿ ಮಿಕ್ಸ್ ಮಾಡಿ ಕೂಡ ಇಟ್ಕೋಬೋದು. ಆವಾಗ ಪೂರ್ತಿ ಎಲ್ಲನೂ ಕೂಡ ಮೆಹಂದಿ ಎಲ್ಲ ಕಪ್ಪಗಾಗುತ್ತೆ. ಇಲ್ಲ ಅಂದರೆ ಫಸ್ಟಿಗೆ ನೋಡ್ತಾ ಇರ್ಬೋದು ಮೇಲೆ ಎಲ್ಲ ಕಪ್ಪು ಕಲರ್ ಬಿಟ್ಕೊಂಡಿರುತ್ತೆ. ಆವಾಗ ಮತ್ತೆ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಿಕೊಂಡು ನಿಮ್ಮ ತಲೆಗೆ ಅಪ್ಲೈ ಮಾಡ್ಕೋಬೋದು. ಅಪ್ಲೈ ಮಾಡಿಕೊಂಡು ಒಂದೆರಡು ಗಂಟೆಗಳ ಕಾಲ ಬಿಟ್ಕೊಂಡು ವಾಶ್ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿ ನಿಮ್ಮ ಕೂದಲು ಕಪ್ಪು ಅನ್ ಹಾಗೆ ಶೈನಿಯಾಗಿರುತ್ತೆ ಕೂದಲು. ನೋಡಿ ಎಷ್ಟು ಕಪ್ಪಗಾಗಿರುವಂಥದ್ದು ಕಲರು, ತುಂಬಾ ಕಪ್ಪಗಾಗಿರುವಂಥದ್ದು ಸ್ನೇಹಿತರೆ. ಯಾರೆಲ್ಲ ಕೆಮಿಕಲ್ ಇರುವಂಥ ಮೆಹಂದಿಗಳು ಯೂಸ್ ಮಾಡ್ತಿರ್ತಾರಲ್ಲ ಅವರಿಗೂ ಕೂಡ ಒಳ್ಳೆಯದು. ಈ ಥರ ನೀವು ಕೂಡ ಟ್ರೈ ಮಾಡ್ಬೋದು. ಇವಾಗ Nisha ಮೆಹಂದಿ ಅಂತೀವಿ, ಅದರಲ್ಲಿ ಸ್ವಲ್ಪ ಆದರೂ ಸ್ವಲ್ಪ ಕೆಮಿಕಲ್ ಹಾಕಿರ್ತಾರೆ. ಅವರಿಗಾದರೂ ಕೂಡ ಈ ಥರ ನೀವು ಮಿಕ್ಸ್ ಮಾಡಿ ಹಾಕ್ಕೊಂಡ್ವಿ ಅಂದರೆ ನಾವು ಚೆನ್ನಾಗಿ ನಮಗೂ ಕೂಡ ನ್ಯಾಚುರಲ್ ಆಗಿರುವಂಥದ್ದು ಕಲರ್ ರೆಡಿ ಆಗುತ್ತೆ. ಹಾಗಾಗಿ ಈ ಥರ ಕೂಡ ನೀವು ಟ್ರೈ ಮಾಡ್ಬೋದು. ನೋಡಿ ನಾನು ಕಲಸಿರುವಂಥ ಮೆಹಂದಿ ಎಷ್ಟು ಕಲರ್ ಬಂದಿರೋದಲ್ವ, ಈ ಥರ ಕೂಡ ಕಲರ್ ತುಂಬಾ ಒಳ್ಳೆಯ ರಿಸಲ್ಟ್ ಕೊಡುವಂಥದ್ದು. ಈ ರೀತಿ ಮಾಡಿಕೊಂಡು ನೀವು ತಲೆಗೆ ಹಚ್ಕೊಂಡ್ಬಿಟ್ರೆ ಆರು ತಿಂಗಳಿಗೆ ಒಂದು ಸರ್ತಿ ಹಚ್ಕೊಂಡ್ರೂ ಕೂಡ ಸಾಕಾಗುತ್ತೆ ನೋಡಿ. ನನ್ನ ತಲೆಗೂ ಕೂಡ ಹಚ್ತಾ ಇರೋದು ತೋರಿಸ್ತೀನಿ ಬನ್ನಿ. ಇವಾಗ ನೋಡಿ ನನ್ನ ತಲೆ ಪೂರ್ತಿ ಎಲ್ಲ ಕಡೆ ಹಚ್ತಾ ಇರ್ತೀನಿ ಈ ಥರ.
ಒಂದು ಬ್ರಷ್ನಿಂದನೇ ಹಚ್ಕೊಳ್ಳಿ, ಕೈಯಿಂದನೇ ಕೂಡ ಹಚ್ಕೋಬೋದು. ನಿಮ್ಗೆ ಯಾವ ರೀತಿ ಅನುಕೂಲ ಆಗುತ್ತೆ ಆ ರೀತಿ ನೀವು ಹಚ್ಕೊಂಡ್ಬಿಡಿ ನಿಮ್ಮ ತಲೆಯಲ್ಲಿ. ಈಗ ನೋಡಿ, ನಾನು ಬಿಳಿ ಕೂದಲು ಇರಲಿ ಕಪ್ಪು ಕೂದಲಿರಲಿ ಈ ಥರ ಹಚ್ತಾ ಬಂದರೆ ನಮಗೇನಾಗುತ್ತೆ ಅಂದರೆ ಕಪ್ಪು ಕೂದಲು ಹಾಗೆ ಕಪ್ಪಾಗೆ ಉಳಿಯುತ್ತೆ, ಬಿಳಿ ಆಗೋದಕ್ಕೆ ಬಿಡೋದಿಲ್ಲ. ಹಾಗಾಗಿ ಈ ಥರ ಟ್ರೈ ಮಾಡ್ತಾ ಇರ್ಬೋದು. ನೋಡಿ, ಪೂರ್ತಿ ತಲೆಯೆಲ್ಲ ನಾನು ಈ ರೀತಿ ಬ್ರಷಿನಿಂದ ಹಚ್ತಾ ಇರ್ತೀನಿ. ಸ್ವಲ್ಪ ಸ್ವಲ್ಪ ಮಧ್ಯದಲ್ಲಿ ಕೂಡ ಚೆನ್ನಾಗಿ ಹಚ್ಕೊಳ್ಳಿ, ಯಾಕಂದರೆ ಬುಡದಲ್ಲಿ ಚೆನ್ನಾಗಿ ಹಚ್ಕೊಂಡ್ವಿ ಅಂದರೆ ನಮ್ಮ ಕೂದಲು ಬಿಳಿ ಕೂದಲು ಕಪ್ಪಾಗಿ ಹೋಗುತ್ತೆ. ಹಾಗೆ ಮುಂದೆ ಬೆಳೆಯುವಾಗ ಕೂಡ ನಮ್ಮ ಕೂದಲು ಹಾಗೆ ಕಪ್ಪಾಗಿ ಬೆಳೆಯುತ್ತೆ. ಈಗ ನೋಡಿ, ಎಲ್ಲ ಕಡೆ ಇದೇ ಥರವಾಗಿ ಹೇರ್ ಪ್ಯಾಕ್ ಮೆಹಂದಿ ಎಲ್ಲ ಹಚ್ಕೊಂಡು ಒಂದೆರಡು ಗಂಟೆಗಳ ಕಾಲ ಬಿಟ್ಕೊಂಡು ವಾಶ್ ಮಾಡಿಬಿಡಿ. ವಿಡಿಯೋ ಕೂಡ ಇಷ್ಟ ಆದರೆ ಲೈಕ್ ಮಾಡಿ. Thank.